ಅಲ್ಲಿ ನೋಡಲ್ಲಿ, ಅಲ್ಲೊಂದು ಲಾರಿ, ಇಲ್ಲೊಂದು ಲಾರಿ, ಇಲ್ಲೊಂದು ಲಾರಿ.
जब नहीं चला भाई चाचा कहाँ
ಪಕ್ಕ ಡಾಕ್ಯುಮೆಂಟ್ಸ್ ಇದ್ರು ಹಂಡ್ರೆಡ್ ರುಪೀಸ್ ತಗೊಂಡೇ ತಗೊಂತಾರಂತೆ. ಇವತ್ತು ಈ ಡಾಬಾದಲ್ಲಿ ಸ್ಟೇ.
डाल देख रहे हो कि मुझे फास्ट टैग के लिए भी ना रुकना पड़े।
ನಾನು ಅನ್ಕೊಂಡಿರ್ಲಿಲ್ಲ ಇವತ್ತು hyderabad ದಿಂದ ಇನ್ನೂರು ಕಿಲೋಮೀಟ್ರ್ ಬರ್ತೀನಿ, ಮತ್ತೆ ಇಲ್ಲಿ ನಾಗ್ಪುರ್ಗೂ ಹೋಗ್ತೀನಿ ಅಂತ. ಅನ್ಎಕ್ಸ್ಪೆಕ್ಟೆಡಾಗಿ ಇವಣ್ಣ ಲಾರಿ ಅವಣ್ಣ ಪರಿಚಯ ಆಯಿತು, ಅದಕ್ಕೆ ನಾಗ್ಪುರ್ಗೆ ಹೋಗ್ತಾ ಇದ್ದೀನಿ. ಈಗ ಅವಣ್ಣ ಮತ್ತೆ ಎಲ್ಲ ಹೊರಗಡೆ ಹೋಗಿದ್ದಾರೆ. ಸ್ವಲ್ಪ ಹೊತ್ತು ಇಲ್ಲಿ ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿಬಿಟ್ಟು ಇಲ್ಲಿಂದ ಮತ್ತೆ ಹೊರಡೋದಂತೆ. ಇನ್ನೊಂದು ಅಂದರೆ ಇಲ್ಲಿ ವ್ಯೂ ನೋಡ್ರಿ ಹೆಂಗೈತೆ, ಫುಲ್ಲು ಕಾಡು ಏರಿಯಾ ನಾವಿರೋದು. ಇಲ್ಲಿಂದ ಆದಿಲಾಬಾದ್ ಜಸ್ಟ್ ಸಿಕ್ಸ್ಟಿ ಕಿಲೋಮೀಟ್ರ್ ಐತೆ ಅಷ್ಟೇ. ಇನ್ನೇನು ಅಷ್ಟೊಂದು ಅರ್ಜೆಂಟ್ ಏನಿಲ್ಲ. ಇವತ್ತು ಎಷ್ಟೊತ್ತನ ಆಗಲಿ ನಾನು ನಾಗ್ಪುರ್ ಹೋಗ್ತೀನಿ. ಇದು Adilabad R T O check post. ಇಲ್ಲಿಗೆ ತೆಲಂಗಾಣ ಬಾರ್ಡ್ರು ಎಂಡ್ ಆಗುತ್ತೆ. ಎಲ್ಲ ಲಾರಿಗಳು ಅದು ಇದು ಎಲ್ಲ ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ತಾ ಇದ್ದಾರೆ. ಅದೇ ಚೆಕ್ ಪೋಸ್ಟ್. ಎಲ್ಲ ಅವ್ರವ್ರ ಡಾಕ್ಯುಮೆಂಟ್ಸ್ ತಗೊಂಡೋಗಿ ಚೆಕ್ ಮಾಡಿಸ್ಕೊಂಡು ಹೋಗ್ತಾವ್ರೆ. ಈಗ ನಾವು ಕರೆಕ್ಟಾಗಿ ಆದಿಲಾಬಾದ್ ಬಿಟ್ಟು ಮುಂದೆ ಬಂದಿದ್ದೀವಿ. ಇನ್ನೇನು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮಹಾರಾಷ್ಟ್ರ. ಇಲ್ಲಿಂದ ಇದು ಇದು ಮಹಾರಾಷ್ಟ್ರ. ಈಗ ನಾವಿರೋದು ತೆಲಂಗಾಣ.
वो देख तू दांत
ಅಲ್ಲಿ ನೋಡಲ್ಲಿ, ಅಲ್ಲೊಂದು ಲಾರಿ, ಇಲ್ಲೊಂದು ಲಾರಿ, ಇಲ್ಲೊಂದು ಲಾರಿ.
जब नहीं चला।
ಎಲ್ಲರೂ ಡಾಕ್ಯುಮೆಂಟ್ಸ್ ತಗೊಂಡು ಹೋಗ್ತಾ ಅವ್ರೆ. ಪಕ್ಕ ಡಾಕ್ಯುಮೆಂಟ್ಸ್ ಇದ್ರು ಹಂಡ್ರೆಡ್ ರುಪೀಸ್ ತಗೊಂಡೇ ತಗೊಂತಾರಂತೆ. ಇನ್ನು ಅವ್ರ ಹತ್ರ ಹೇಗಿದ್ರು ಕಷ್ಟನೇ.
हाँ हाँ मत कर मत कर।
ಈ ಅಣ್ಣನ ಹೆಸರು ಅಮಿತ್ ಪಂಡಿತ್ ಅಂತ. ಇವರು ಹರಿಯಾಣದವರು. ನನಗೆ ಇವರೇ ಲಿಫ್ಟ್ ಕೊಟ್ಟಿದ್ದು. ತುಂಬ ಒಳ್ಳೆಯ ಮನುಷ್ಯ ಮಾತ್ರ. Let's go.
ಈ ಚೆಕ್ ಪೋಸ್ಟ್ ಮುಗಿದ ತಕ್ಷಣ ನಮ್ಮ ಮುಂದೆ ಮಹಾರಾಷ್ಟ್ರ ಚೆಕ್ ಪೋಸ್ಟ್ ಸಿಗುತ್ತಂತೆ. ಕಿತ್ನಾ ಕಿಲೋಮೀಟರ್ ದೂರ ಮಹಾರಾಷ್ಟ್ರ?
तीस।
ಹಾಂ, ಮೂವತ್ತು ಮೂವತ್ತು ಕಿಲೋಮೀಟರ್ ಮುಂದೆ ಹೋದ್ರೆ ಮಹಾರಾಷ್ಟ್ರ ಚೆಕ್ ಪೋಸ್ಟ್ ಸಿಗುತ್ತಂತೆ. ಮತ್ತೆ ಅಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇವರು ಮಾಡ್ಕೊಂಡು ಮುಂದೆ ಹೋಗ್ಬೇಕು. ಟೈಮು ಹನ್ನೆರಡು ಇಪ್ಪತ್ತಾಯಿತು. ನಾವು ನಾಗ್ಪುರಲ್ಲಿ ನಾನು ಇಳ್ಕೊಬಿಡೋಣ ಅಂತ ಪ್ಲಾನ್ ಮಾಡಿದ್ದೆ. ಬಟ್ ನಾಗ್ಪುರಲ್ಲಿ ಇಳಿದ್ರೆ ಮತ್ತೆ ಸುಮ್ಮನೆ ನೈಟು ಎಲ್ಲಿ ಸ್ಟೇ ಆಗೋದು, ಸುಮ್ಮನೆ ತಲೆನೋವು ಅಂತ ಹೇಳ್ಬಿಟ್ಟು ನಾನು ಜಬಲ್ಪುರ್ ಹೋಗ್ತಾ ಇದ್ದೀನಿ. ಇಲ್ಲಿಂದ ನಾಗ್ಪುರಿಂದ ಜಬಲ್ಪುರ್ ಹತ್ತತ್ರ ಒಂದು ಇನ್ನೂರೈವತ್ತು ಮುನ್ನೂರು ಕಿಲೋಮೀಟರ್ನೇ ಐತೆ. ಇವತ್ತಂತೂ ನನ್ನ ದೊಡ್ಡ ಲಾಂಗ್ hitchhiking ಮಾಡ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಹನ್ನೆರಡೂವರೆ ಆಯಿತು, ನಿದ್ದೆ ಇಲ್ಲ. ನೋಡೋಣ ಎಲ್ಲೋಗಿ ಇಳಿದು ಸ್ಟೇ ಆಗ್ತೀನೋ ಗೊತ್ತಿಲ್ಲ. ಇವರು ಜಬಲ್ಪುರಿಂದ ಹಂಗೆ ಲಕ್ನೋ ಕಡೆ ಹೋಗ್ತಾರೆ, ನಾನು ಅಲ್ಲಿ ಇಳಿದ್ಬಿಟ್ಟು ಮತ್ತೆ ಬೇರೆ ಕಡೆ ಪ್ಲಾನ್ ಮಾಡಬೇಕು. ಸದ್ಯಕ್ಕೆ ಬೆಳಿಗ್ಗೆಯಿಂದ ಏನು ಬೆಳಿಗ್ಗೆ ಏನು ಸ್ವಲ್ಪ ಊಟ ಮಾಡಿದ್ದೆ ಅಷ್ಟೇ. ಆ ಬಿಸ್ಕೆಟ್ ಅದು ಇದು ತಿಂದಿದ್ದೀನಿ, ತುಂಬ ಹೊಟ್ಟೆ ಹಸಿತೈತೆ. ಆದಷ್ಟು ಬೇಗ ಹೋಗ್ಬಿಟ್ರೆ ಸಾಕು ನನಗೆ. ಕುತ್ಕೊಳ್ಳೋಕೆ ಇದು ಇಲ್ಲಿ ಮಲಗಕ್ಕೆ ಜಾಗ ಬೇರೆ ಇಲ್ಲ, ಸುಮ್ಮನೆ ಕುತ್ಕೊಂಡಿದ್ದೀವಿ ಅಷ್ಟೇ. ಏನಂದರೆ ಜರ್ನಿ ಮುಂದೆ ಹೋಗ್ಬೇಕು ಅಂತ ಕುತ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಆದಷ್ಟು ಬೇಗ ಇನ್ನೂ ಒಂದು ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಅಂದರೆ ಹನ್ನೆರಡು ಗಂಟೆ, ಒಂದೆರಡು ಮೇ ಬಿ ಮೂರು ಗಂಟೆ ಆಗ್ಬೋದು ನಾನು ಹೋಗೋಷ್ಟೊತ್ತಿಗೆ. ಎಷ್ಟೊತ್ತಾಗುತ್ತೋ ನೋಡೋಣ.
बस चाचा कहाँ? अरे वहां देखना ऊंची नीची है, कहाँ सो पाएगा वहां? ऐसे आएगी गाड़ी, हम निकल जाएगी। हाँ मैं देख लिया, ओ बहुत आराम से निकलेगी।
ನಾಗ್ಪುರ್ ಬಿಟ್ಟು ಒಂದು ನೂರು ಕಿಲೋಮೀಟ್ರ್ ಮುಂದೆ ಬಂದಿದ್ದೀವಿ.
और चाचा।
ಸೇವ್ನಿ ಅಂತ ಒಂದು ಊರು, ಸೇವ್ನಿ ಅಂತ ಒಂದು ಸಿಟಿ ಬರುತ್ತೆ. ಅದ್ರ ಹಿಂದೆ ಒಂದು ಚಿಕ್ಕ ಡಾಬಾ ಐತೆ, ಅಲ್ಲಿ ಬಂದು ಹಾಲ್ಟ್ ಆಗಿದ್ದೀವಿ. ಟೈಮ್ ಬಂದ್ಬಿಟ್ಟು ಎರಡೂವರೆ. ನನಗಂತೂ ಸಖತ್ ನಿದ್ದೆ ಬರ್ತೈತೆ. ಫಸ್ಟು ಊಟ ಬೇರೆ ಮಾಡಿಲ್ಲ, ಏನಾದರೂ ತಿಂದ್ಬಿಟ್ಟು ಮಲ್ಕೋಬೇಕು. ಅಪ್ಪ ಕಷ್ಟ ಯಾಕೆ ಹೇಳ್ತೀಯ. ನಾನು ಬೆಳಿಗ್ಗೆ ಹತ್ತುವರೆಗೆ ಟ್ರಾವೆಲ್ ಸ್ಟಾರ್ಟ್ ಮಾಡ್ದನು, ಈಗ ಟೈಮ್ ಎರಡೂವರೆ. ನಾನ್ ಸ್ಟಾಪಾಗಿ ಟ್ರಾವೆಲ್ ಮಾಡ್ತಾನೇ ಇದ್ದೀನಿ. ಅಪ್ಪ ಈಗ ಏನಾದರೂ ತಿಂದ್ಬಿಟ್ಟು ಏನಾದರೂ ತಿಂದ್ಬಿಟ್ಟು ನಾವು ಬೆಳಿಗ್ಗೆ ಇಲ್ಲಿಂದ ಮತ್ತೆ ಸ್ಟಾರ್ಟ್ ಆಗೋಣ. ಇವತ್ತು ಈ ಡಾಬಾದಲ್ಲಿ ಅಷ್ಟೇ ಒಂದು ಮಂಚ ಕೊಟ್ಟಿದ್ದಾರೆ. ಈ ಮಂಚದಲ್ಲಿ ಮಲಗ್ಬಿಟ್ಟು ಬೆಳಗ್ಗೆ ಮತ್ತೆ ಹೊರಡೋಣ. ಊಟ ಒಂದು ರೋಟಿ ಏನೋ ಕೊಟ್ಟಿದ್ರು. ಫುಡ್ ಅಷ್ಟೊಂದು ಇಷ್ಟ ಆಗಲಿಲ್ಲ, ಬಟ್ ನಾವು ರೈಸು ಅದು ಇದು ತಿಂದು ರೂಢಿ ಅಲ್ವಾ, ಸೊ ಅದಕ್ಕೆ ಪರವಾಗಿಲ್ಲ, ಚೆನ್ನಾಗಿತ್ತು. ಮೂರು ಗಂಟೆಗೆ ಊಟ, ಮೂರುವರೆಗೆ ನಿದ್ದೆ, ಬೆಳಿಗ್ಗೆ ಆರು ಗಂಟೆಗೆ ಎದ್ದೇಳ್ಬೇಕು. ಸಿಗ್ತೀನಿ ನಾಳೆ ಮತ್ತೆ. ನಿನ್ನೆ ನೈಟು ಡಾಬಾ ಹತ್ರ ಒಂದು ಮೂರು ಗಂಟೆ ಹಂಗೆ ಬಂದೆ. ಆರು ಗಂಟೆವರೆಗೂ ನಿದ್ದೆ ಮಾಡಿ ಈಗೆದ್ದು ಫ್ರೆಶ್ ಆಗ್ತಾ ಇದ್ದೀನಿ. ಝಾನ್ಸಿ ಅನ್ನೋ ಊರಿಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿಂದ ನಾನ್ನೂರು ಕಿಲೋಮೀಟ್ರ್ ಐತೆ. ನೋಡೋಣ, ಇವಾಗ ನಾನ್ನೂರು ಕಿಲೋಮೀಟ್ರ್ ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದಷ್ಟು ಟ್ರೈ ಮಾಡ್ತೀನಿ. ಎಷ್ಟು ಲಾರಿ ಬಂದು ನಿಂತವೆ, ರಾತ್ರೆಲ್ಲ ಲಾರಿ ಬರ್ತಾನೆ ಇರ್ತವೆ, ಹೋಗ್ತಾನೆ ಇರ್ತವೆ. ನೈಟ್ ಚೆನ್ನಾಗಿ ನಿದ್ದೆ ಕೂಡ ಮಾಡಿಲ್ಲ ನಾನಿಲ್ಲಿ. ಆರು ಗಂಟೆ ಆಯಿತು. ನೈಟ್ ಮಲಗಿದ ಮೂರು ಗಂಟೆಗೆ, ಎದ್ದಿದ್ದು ಆರು ಗಂಟೆಗೆ. ನಾನು ಹಿಂದೆ ಇಷ್ಟು ಲಾರಿ ಇದಾವಲ್ಲ, ಇಲ್ಲಿ ಯಾವುದಾದ್ರೂ ಒಂದು ಲಾರಿ ಹಿಡ್ಕೊಂಡು ಹೋಗ್ಬೋದು. ಬಟ್ ಅವರು ಇನ್ನು ಕೆಲವರು ಮಲಗಿರೋರು ಈಗ ಎದ್ದು ಫ್ರೆಶ್ ಅಪ್ ಆಗಿ ಕೆಲವು ಲಾರಿ ತೊಳಿತಾವ್ರೆ, ಕೆಲವರು ಗ್ರೀಸ್ ಹಾಕ್ತಾವ್ರೆ ಲಾರಿಗೆ, ಏನೇನೋ ಕೆಲಸ ಮಾಡ್ತಾವ್ರೆ. ನೋಡೋಣ, ಇಲ್ಲಿ ಗೇಟ್ ಹತ್ರ ವೆಯ್ಟ್ ಮಾಡ್ತೀನಿ. ಈ ಕಡೆ ರೋಡಿಂದ ಬಂದರೂ ಕೂಡ ಲಿಫ್ಟ್ ಸಿಗುತ್ತೆ, ಒಳಗಡೆಯಿಂದ ಬಂದರೂ ಕೂಡ ಲಿಫ್ಟ್ ಸಿಗುತ್ತೆ. ಒಳ್ಳೆ ಜಾಗದಲ್ಲಿ ಇವರು ಡಾಬಾ ಮಾಡ್ಕೊಂಡವ್ರೆ. ಹೈವೇ ಹೈವೇ ಪಕ್ಕದಲ್ಲಿ ಫುಲ್ ಹಿಂದೆ ಎಲ್ಲ ಕಾಡು, ಇದೆಲ್ಲ ಒಳ್ಳೆ ಪಾರ್ಕಿಂಗ್ ಏರಿಯಾ, ಚೆನ್ನಾಗೈತೆ. ಹಿಂದೆ ನೋಡ್ತಿದ್ರಲ್ಲ ಲಾರಿ, ಅದರಲ್ಲೇ ನಾವು ನೆನ್ನೆ hyderabad ಇಂದ ಇಲ್ಲಿವರೆಗೂ ನಾನ್ ಸ್ಟಾಪಾಗಿ ಬಂದಿರೋದು. ಅವಣ್ಣ ಜಬಲ್ಪುರ್ ಹೋಗುತ್ತೆ. ಸೊ ಅವಣ್ಣ ಬೇರೆ ರೂಟ್ ಹೋಗೋದ್ರಿಂದ ನಾನು ಈಗ ಬೇರೆ ಗಾಡಿ ಯಾವ್ದನ್ನ ಹಿಡ್ಕೊಂಡು ಹೋಗ್ಬೇಕು. ನೋಡೋಣ, ಯಾವ್ದಾದ್ರು ಲಿಫ್ಟ್ ಕೇಳಕ್ಕೆ ಟ್ರೈ ಮಾಡೋಣ. ಒಂದು ಲಾರಿ ಬರ್ತಾ ಐತೆ, ಕೇಳೋಣ. ಸ್ಟಾಪ್ ಸ್ಟಾಪ್, ಲಿಫ್ಟ್ ಇಲ್ಲ, ಸಿಗ್ಲಿಲ್ಲ. ಬಟ್ ಲೊಕೇಶನ್ ಮಾತ್ರ ಸೂಪರ್ ಆಗೈತೆ. ಇದೆಲ್ಲ ಫುಲ್ ಫಾರೆಸ್ಟ್ ಏರಿಯಾ. ಫಾರೆಸ್ಟಿಂದ ಏನು ಪ್ರಾಣಿಗಳು ಹೊರಗಡೆ ಬರ್ಬಾರ್ದು ಅಂತ ಎಷ್ಟು ಕ್ಲೀನಾಗಿ ಹೈಟು ಈ ಥರ ಫೈಬರ್ದು ವಾಲ್ ಥರ ಮಾಡಿದ್ದಾರೆ, ಚೆನ್ನಾಗೈತೆ. ಈ ಕಡೆಯಿಂದ ಯಾರು ಹೋಗೋಕ್ಕಾಗಲ್ಲ, ಆ ಕಡೆಯಿಂದ ಯಾರು ಬರೋಕ್ಕಾಗಲ್ಲ, ಹಂಗೆ. ಸರ್ ಕಿಧರ್ ತಕ್ ಜಾಯೇಗಿ?
मैं सी एन जी पंप तक जाऊंगा भाई।
ಹಾಂ, ಓಪನ್. Thank you.
ಆಪ್ಕಾ ನಾಮ್ ನಾಮ್ ನೇಮ್?
मेरा नाम खालिद।
ಖಾಲಿಫ್. ಖಾಲಿಫ್ ಅಣ್ಣ ಲಿಫ್ಟ್ ಕೊಟ್ಟರು. ಒಂದು ಹಾಫ್ ಆನ್ ಅವರಿಂದ ವೆಯ್ಟ್ ಮಾಡ್ತಿದ್ದೆ, ಲಿಫ್ಟ್ ಸಿಗಲಿಲ್ಲ. ಫೈನಲಿ ಲಿಫ್ಟ್ ಸಿಕ್ತು. ನೋಡೋಣ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಷ್ಟು ಕಿಲೋಮೀಟ್ರ್ ಮುಂದೆ ಹೋಗೋಣ ಸ್ವಲ್ಪ. ಫಸ್ಟ್ ಈ ಫಾರೆಸ್ಟ್ ಏರಿಯಾ ಬಿಟ್ಟು ಸ್ವಲ್ಪ ಮುಂದೆ ಹೋಗ್ಬೇಕು. ಜಬಲ್ಪುರ್ ನಾಗ್ಪುರ್ ಹೈವೇಲಿ ಹೋಗ್ಬೇಕಾದ್ರೆ ನಮಗೆ ಎಷ್ಟೆಷ್ಟು ದೊಡ್ಡ ಗುಂಡಿ ಇದೆ ಗೊತ್ತಾ? ಹತ್ತತ್ರ ಒನ್ ಫೀಟ್ ಒಳಗಡೆ ಗುಂಡಿ. ಈಗ ನಾವು ಈಗ ಇದ್ರಲ್ಲೂ ಈ ಕಾರಲ್ಲಿ ಹೋಗ್ಬೇಕಾದ್ರೆ ಕೂಡ ಜಸ್ಟ್ ಮಿಸ್ ಆಯ್ತು. ನೋಡಿ, ಅಲ್ಲೊಂದು ಗುಂಡಿ ಐತೆ. ಟೂ ವೀಲರ್ ಏನಾದ್ರೂ ನೈಟ್ ಹೊತ್ತು ಮಿಸ್ ಆಗಿ ನೋಡ್ಕೊಂಡಿಲ್ಲ ಅಂದ್ರೆ ಅವ್ರು ಡೈರೆಕ್ಟ್ ಏನ್ ಬಿದ್ದೋಗದೆ. ಇಂಥ ಗುಂಡಿಗಳು ದೊಡ್ಡ ದೊಡ್ಡ ಗುಂಡಿಗಳು ಇರ್ತವೆ ಇಲ್ಲಿ. ಇಂಥ ಗುಂಡಿಗಳಲ್ಲಿ ಏನೇನೋ ಮಿಸ್ ಆಗಿ ನೈಟ್ ಹೊತ್ತು ಹತ್ತಿದ್ರೆ ಬಿದ್ದಿನ ಅವರು ಡೇಂಜರ್ ಏನು, ಯಾವತ್ತಿದ್ರು ಡೇಂಜರ್ ಐತಾರೆ ಗುಂಡಿಗಳು. ಇದೇ ಹೇಳಿದ್ದು ನಾನು. ಪ್ಲಾನಲ್ಲಿ ಚಿಕ್ಕ ಚೇಂಜ್ ಏನಪ್ಪ ಅಂತಂದರೆ, ನಾನು ಒಂದು ಇಪ್ಪತ್ತು ಕಿಲೋಮೀಟ್ರ್ ಮೂವತ್ತು ಕಿಲೋಮೀಟ್ರ್ ಲಿಫ್ಟ್ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೆ. ಬಟ್ ನನ್ನ ಲಕ್ ಹೆಂಗೈತೆ ಅಂದರೆ, ಅವರು one forty kilometre direct Jabalpur ಹೋಗ್ತಾರಂತೆ. ನನ್ನ ಪ್ಲಾನ್ ಇದ್ದಿದ್ದು ಒಳಗಡೆ ಝಾನ್ಸಿ ಹಂಗೆ ಹೋಗ್ಬೇಕು ಅಂತ. ಬಟ್ ಅವರು Jabalpur one forty kilometre non ಸ್ಟಾಪಾಗಿ lift ಕೊಡ್ತೀನಿ ಅಂದರು. ಅಲ್ಲಿಂದ ಇನ್ನೂ ಸ್ವಲ್ಪ ಹತ್ರ ಆಗುತ್ತೆ. ಸೊ ಅದೇನೋ ಗೊತ್ತಿಲ್ಲ, ನಾನು ಹೋಗಿದ್ದ ಕಡೆ ಎಲ್ಲ ನನಗೆ ಲಿಫ್ಟ್ ಕೊಟ್ಟವರೆಲ್ಲ ನಾನು ಅದೃಷ್ಟ ಮಾಡಿದ್ದೀನೇನೋ, ತುಂಬ ದೂರ ದೂರ ಟ್ರಾವೆಲ್ ಮಾಡೋಕ್ಕೆ ಸಾಧ್ಯ ಆಗ್ತೈತೆ. ಸೊ ಈಗ ಅಣ್ಣ ಸಿ ಎನ್ ಜಿ ಫಿಲ್ ಮಾಡಿಸ್ತವ್ರೆ. ಇಲ್ಲೊಂದು ಪೆಟ್ರೋಲ್ ಬಂಕ್ ಹತ್ರ ಬಂದಿದ್ದೀವಿ, Bharat petroleum. C N G fill ಮಾಡಿಸ್ಕೊಂಡು ಇಲ್ಲಿಂದ ನೂರ ನಲ್ವತ್ತು ಕಿಲೋಮೀಟ್ರ್ ನಾನ್ ಸ್ಟಾಪಾಗಿ ಹೋಗ್ಬಿಟ್ಟು ಅಲ್ಲಿಂದ ಮತ್ತೆ ಅದನ್ನು ವೆಹಿಕಲ್ ಹಿಡ್ಕೊಂಡು ಹೋಗೋಕೆ ಟ್ರೈ ಮಾಡೋಣ. ಬಟ್ ಏನಂದರೆ ಬೆಳಿಗ್ಗೆ ಬೆಳಗ್ಗೆನೇ ಲಿಫ್ಟ್ ಸಿಕ್ಕಿದ್ದು ತುಂಬ ಲಕ್ಕಿ ನಾನು. ಇದು ಡೆಲ್ಲಿ ರಿಜಿಸ್ಟ್ರೇಷನ್, ಡೆಲ್ಲಿ ಗಾಡಿ. ಅವ್ರು ಆ್ಯಕ್ಚುಲಿ ಪ್ಲಾನ್ ಇರೋದು ಡೆಲ್ಲಿಗೆ. ಜಬಲ್ಪುರಲ್ಲಿ ಸ್ವಲ್ಪ ಏನೋ ಅನ್ಲೋಡ್ ಮಾಡಿಬಿಟ್ಟು ಅಲ್ಲಿಂದ ಲೋಡ್ ಮಾಡ್ಕೊಂಡು ಹೋಗ್ಬೇಕು, ಟೈಮ್ ಹಿಡಿಯುತ್ತೆ, ಇಲ್ಲ ಅಂದಿದ್ರೆ ನೀನು ಡೈರೆಕ್ಟ್ ಡೆಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂದರು. ಡೆಲ್ಲಿ ಆಗಿದ್ರೆ ಹತ್ತತ್ರ ಇವತ್ತು ಒಂದೇ ದಿನ ಒಂಬೈನೂರ ಮೂವತ್ತೊಂಬತ್ತು ಕಿಲೋಮೀಟ್ರ್ ಐತೆ, ಕವರ್ ಮಾಡ್ಬೋದಿತ್ತು. ಅವರು ಜಬಲ್ಪುರಲ್ಲಿ ಅವ್ರ ಕೆಲಸ ಇರೋದ್ರಿಂದ ನಾನು ಇನ್ನು ಸರಿ ಆಯಿತು, ನಂಗೆ ಅಲ್ಲೇ ಇಳಿಸಿ ನಾನು ಅಲ್ಲಿಂದ ಹೋಗ್ತೀನಿ ಅಂತ ಹೇಳಿದೆ.
ಇಲ್ಲಿ ಎಂಬತ್ತೊಂಬತ್ತು ರೂಪಾಯಿ ಐತೆ per K G C N G. ನಮ್ಮ ಬೆಂಗಳೂರಲ್ಲಿ ಎಷ್ಟೈತೆ ಅಂತ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಗೊತ್ತಿದ್ರೆ ಕಾಮೆಂಟ್ ಮಾಡಿ ಹೇಳಿ. ಡೆಲ್ಲಿಲಿ ಸಿಕ್ಸ್ಟಿ ಟು ಸೆವೆಂಟಿ ರುಪೀಸ್ ಅಷ್ಟೇ ಅಂತೆ ಸಿ ಎನ್ ಜಿ, ತುಂಬ ಕಮ್ಮಿ. ಬೇರೆ ಕಡೆ ಎಲ್ಲ hyderabad ಅಲ್ಲಿ ತೊಂಬ ತೊಂಬತ್ತೆರಡು ರೂಪಾಯಿ ಐತೆ. ಹಾಗೆ ಬೇರೆ ಬೇರೆ ಸ್ಟೇಟಲ್ಲಿ ಬೇರೆ ಬೇರೆ ರೇಟ್ ಐತೆ, ಬಟ್ ಡೆಲ್ಲಿ ತುಂಬ ಕಮ್ಮಿ. ಆ್ಯಕ್ಚುಲಿ ನನ್ನ ಪ್ಲಾನ್ ಇದ್ದಿದ್ದು, ನಾನಿಲ್ಲಿ ಇದು ಸೇವನಿ ಅಂತ ಐತಲ್ಲ, ಇಲ್ಲಿ ಹಿಂದೆ ಇದ್ದೆ, ಇಲ್ಲೊಂದು ಡಾಬಾ ಹತ್ರ ಹಿಂಗೆ ಹೋಗ್ಬೇಕಿತ್ತು ನಾನು. ಸಾಗರು ಸಾಗರು ಝಾನ್ಸಿ ಹಿಂಗೆ ಹೋಗ್ಬೇಕಿತ್ತು. ಬಟ್ ನನಗೆ ಈ ಈ ಅಣ್ಣ ನನಗೆ ಇಲ್ಲಿ ಜಬಲ್ಪುರ್ವರೆಗೂ ಲಿಫ್ಟ್ ಕೊಡ್ತಾರೆ ಇಲ್ಲಿಂದ. ಸೊ ಆರಾಮಾಗಿ ಹಿಂಗೂ ಹೋಗ್ಬೋದು, ಯಾಕಂದರೆ ಡೈರೆಕ್ಟು ಒಂದೇ ಸರಿ ಲಿಫ್ಟ್ ಸಿಗುತ್ತಲ್ಲ. ನೂರ ನಲ್ವತ್ತು ಕಿಲೋಮೀಟ್ರು ಹತ್ತತ್ರ ಈಗ ನೂರ ಮೂವತ್ತೈದು ಐತೆ. ನಾನು ಆ ಡಾಬಾಯಿಂದ ಒಂದು ನೂರ ಅರವತ್ತು ಕಿಲೋಮೀಟ್ರ್ ಏನೋ ಐತೆ. ಇವತ್ತು ವೆದರ್ ಫುಲ್ಲು ಮಳೆ ಮೋಡ ಜಾಸ್ತಿ ಐತೆ, ಹೇಳೋಕ್ಕಾಗಲ್ಲ ಮಳೆ ಬಂದರೆ ಇನ್ನು ಏನಾಗುತ್ತೋ. ಬಟ್ ಸಖತ್ತಾಗೈತೆ ವೆದರ್ ಮಾತ್ರ. ಮಧ್ಯಪ್ರದೇಶ್ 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 ಮಧ್ಯಪ್ರದೇಶ್.
के बाद से डेंजर बोलने का, बहुत डेंजर, वेरी डेंजर.
ಇದು ರೋಡ್ ಟರ್ನಿಂಗ್ ಐತೆ. ಈ ಟರ್ನಿಂಗಲ್ಲಿ ಗಾಡಿ ಸ್ಪೀಡಾಗಿ ಬಂದವು. ಈ ಥರ ಡೌನ್ ಇದ್ರೆ, ಈ ಥರ ಗುಂಡಿಗಳಿದ್ರೆ ಎಷ್ಟು ಕಷ್ಟ ಹೇಳು. ಇಲ್ಲಿ ನೋಡಿ ಎಷ್ಟು ಗುಂಡಿ ಐತಿ, ಈಗ ಹೆಂಗ್ ಮೂವ್ ಆಗೋದು ನಾವು? ಚಲ
Night go and speed.
ನೈಟಲ್ಲಿ ಮಾತ್ರ ತುಂಬ ಡಿಫಿಕಲ್ಟು ಈ ಥರ ರೋಡ್ಗಳಲ್ಲಿ ಟ್ರಾವೆಲ್ ಮಾಡೋದು. ಆ ಥರ ಗುಂಡಿಗಳು ನೋಡಿ ಎಷ್ಟು ಯಾವ ಥರ ಗುಂಡಿಗಳೈತೆ ಬೆಟ್ಟಗಳ ಮಧ್ಯದಲ್ಲಿ. ನೈಟ್ ಹೊತ್ತಿನ ಕೇಸ್ ಏನಾರ ಗಾಡಿ ಸ್ಟಾಪ್ ಆಯ್ತು ಅಂದರೆ ಯಾರು ನಿಮ್ಗೆ ಕೇರ್ ಮಾಡೋರು ಕೂಡ ಇರಲ್ಲ, ಆ ಥರ ಇರುತ್ತೆ. ಓಹೋ, ಮಳೆಗಾಲ ಅಲ್ವಾ, ಮಳೆಗಾಲದಲ್ಲಿ ರೋಡ್ಗಳು ಇದೇ ಥರ ಆಗೋಗ್ಬಿಡ್ತವೆ, ಏನು ಮಾಡೋಕ್ಕಾಗೋದಿಲ್ಲ. ಇನ್ನು ಮುಂದೆ ಅಲ್ಲಿ ಕನ್ಸ್ಟ್ರಕ್ಷನ್ ಬೇರೆ ನಡೀತಾ ಐತೆ.
आरे बड़े ना वीडियो बैंड चो हम तो खाओ साढ़े आराम का। डेंजर जोन में अगर कोई होना है रात के टाइम नाइट में स्पीड में गाड़ी, वो, वो मेरे ख्याल से जिंदा नहीं बचेगा, वो डेड।
ಹಾಂ ಹಾಂ ಹಂಡ್ರೆಡ್ ಪರ್ಸೆಂಟ್.
अगर ये गाड़ी होगा बड़े वाला हो तो निकल जाएगा, पर ये जो गाड़ी होगा ना ये ये खत्म।
ಓ ಕಾರ್, ಹಾಂ ಕಾರ್ ವಾಲ. ಹಾಂ
बारिश हो रही ना उधर,
ಹಾಂ ಹಾಂ ಸ್ಕ್ಯಾನೇ ಆಗ್ತಿಲ್ವಲ್ಲ, ಇಷ್ಟೊತ್ತು ಬೇಕಾ ಸ್ಕ್ಯಾನ್ ಆಗೋಕ್ಕೆ?
पीछे करूं रुक जाओ,
ಹಾಂ ಹಾಂ
पीछे करूँ
ಹಾಯ್.
जर्नी से
ಸ್ಕ್ಯಾನೇ ಆಗ್ತಾ ಇಲ್ಲ. ಹ್ಞೂ ಹಂಗೆ ಹಿಂದೆ ಏನಾರು ಅಡ್ಡ ಇಟ್ಟರೆ ಸ್ಕ್ಯಾನ್ ಆಗುತ್ತಾ? Arun travel stories, Arun travel stories, Arun travel travel story.
Balance नहीं है, पीछे करवाइयो गाड़ी, अरे पीछे करवाइयो गाड़ी।
Balance ಇಲ್ಲ, ರಿಟರ್ನ್ ಹೋಗ್ತಾ ಐತೆ ಹಿಂದಕ್ಕೆ. ಈಗ ಏನು ಮಾಡ್ತಾರೋ ಗೊತ್ತಿಲ್ಲ,
रात को मैंने रिचार्ज करवाया है,
ರೀಚಾರ್ಜ್ ಮಾಡ್ಬೇಕೀಗ.
बैलेंस खत्म हो गया।
ಹಾಂ,
खाली
ಖಾಲಿದ್ದ ಅಂತ ಹೇಳಿದ್ನಲ್ಲ, ಈಗ ಅಣ್ಣ ನನಗೆ ಜಬಲ್ಪುರ್ ಹತ್ರ ಕರ್ಕೊಂಡು ಹೋಗ್ತಾ ಐತೆ. ಈಗ ಏ ಟೋಲ್ ಕೋನ್ಸ ಟೋಲ್ ಟೋಲ್ ಕಾ ನಾಮ್ ಮೀನಾ ಟೋಲ್ ನಾ ನೇಮು ಮೀನಾಕ್ಷಿ ಅಂತ ಐತೆ ಅಲ್ಲಿ.
टोल का नाम लिखा हुआ होगा शायद, welcome to toll plaza.
Welcome to toll plaza ಅಂತ ಇದೆ ಅಷ್ಟೇ, ನೇಮ್ ಏನಿಲ್ಲ ಅಲ್ಲಿ.
मीनाक्षी नहीं,
ಏ ನಾಮ್ ನೈ, just welcome to toll plaza ಇದೆ.
नाम नहीं है शायद, बस ये लिखा है कि किस किस जगह जा सकते
ಹಾಂ, Jhansi four eighty one, Agra ಏಳ್ನೂರ ಹದಿನೆಂಟು ಕಿಲೋಮೀಟ್ರ್ ಐತೆ.
हैं।
ಜಬಲ್ಪುರ್ ಇನ್ನೂ ತೊಂಬತ್ಮೂರು ಕೆಲಸ ಐತೆ.
जबलपुर, वाराणसी, झांसी, आगरा, दिल्ली, श्रीनगर।
ಹಾಂ ಹಾಂ ಈಗೇನಂದರೆ ನಮ್ಮ ಫಾಸ್ಟ್ಯಾಗಲ್ಲಿ ರೀಚಾರ್ಜು ಖಾಲಿ ಆಗೈತೆ, ಈಗ ಮತ್ತೆ ರೀಚಾರ್ಜ್ ಮಾಡ್ಕೊಂಡು ಹೋಗ್ಬೇಕು. ಅವರು ನೋಡ್ಕೊಂಡಿಲ್ಲ.
डाल देख रहे हो कि मुझे फास्टैग के लिए भी ना रुकना पड़े। पता नहीं मैंने नहीं गिनती करे, पर मैं अगर टोल गिनने लग गया तो घर को पहुंचूंगा। ठीक है जनाब, ठीक है ठीक है। क्या बोला?
अभी कर रहे रिचार्ज. ಈಗ ಫೋನ್ ಮಾಡಿ ರೀಚಾರ್ಜ್ ಮಾಡು ಅಂತ ಹೇಳ್ತಾವ್ರೆ ಅವ್ರಿಗೆ ಯಾರಿಗೂ. ಫೈನಲ್ ಆಗಿ ಮುಗೀತು. ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿದ್ವಿ ಅಲ್ಲಿ ಟೋಲ್ ಹತ್ರ.
कहीं भी कहीं भी जो पत वो मिले ना क्या नाम
ಹ್ಞೂ ಯಾವುದೋ ಆಕ್ಸಿಡೆಂಟ್ ಆಗೈತೆ.
हाँ, Arun भाई बहुत अच्छे हैं और हमने जो सफ़र तय किया बड़ा अच्छा तय किया और बहुत इनके साथ इंजॉय, बिल्कुल मस्त एकदम।
Thank you, thank you, thank you, thank you so much. फिर मिलते हैं, bye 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 bye.
Arun नाम से है चैनल, चैनल किस नाम से?
हाँ, Arun travel stories, हम व्हाट्सएप में लिंक भेजेंगे, ठीक है। चलो बाय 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 बाय.
बाय।
ಅವರು ಜಬಲ್ಪುರ್ ಒಳಗಡೆ ಹೋಗ್ತಾರೆ, ನಾನು ಸ್ಟ್ರೈಟ್ ಹೋಗ್ಬೇಕು, ಅವ್ರು ಲೆಫ್ಟ್ ಹೋಗ್ತಾರೆ. ಇಲ್ಲಿಂದ ಯಾವುದಾದ್ರೂ ಮತ್ತೆ ಒಂದು ಲಿಫ್ಟ್ ತಗೊಂಡು ಹೋಗ್ಬೇಕು. ಸ್ವಲ್ಪ ಮುಂದೆ ಹೋಗೋಣ ನಡ್ಕೊಂಡು, ಮುಂದೆ ಹೋದರೆ ನಮಗೆ ಲಿಫ್ಟ್ ಸಿಗುತ್ತೆ. ತುಂಬ ಒಳ್ಳೆ ಜನ. ನನ್ನ ನನ್ನ ಅದೃಷ್ಟ ಅವರು ಕೈ ಇಟ್ಟೆ ನಿಲ್ಸಿದ್ರು. ನೂರ ಅರವತ್ತು ಕಿಲೋಮೀಟ್ರ್ ನಾನ್ ಸ್ಟಾಪಾಗಿ ಜರ್ನಿ ಮಾಡ್ಕೊಂಬಂದೆ. ಆ ಮಧ್ಯಪ್ರದೇಶ ಮಧ್ಯದಲ್ಲಿ ಮಧ್ಯಪ್ರದೇಶದಲ್ಲಿ ಸಖತ್ತಾಗಿತ್ತು ಆ ವ್ಯೂ ಎಲ್ಲ ಎಂಜಾಯ್ ಮಾಡ್ಕೊಂಡು. ಬಾಯ್ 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 ಬಾಯ್. ಅದೇ ಗಾಡಿ. ತುಂಬ ಒಳ್ಳೆ ಜನ ಮಾತ್ರ. ನಾವು ಅನ್ಕೊಂತೀವಿ ಟ್ರಾವೆಲ್ ಮಾಡೋದು ದುಡ್ಡಿದ್ರೇ ಟ್ರಾವೆಲ್ ಮಾಡ್ಬೋದು ಅಂತ ತುಂಬ ಜನ ಅನ್ಕೊಂತಾರೆ. ಸುಳ್ಳು. ಟ್ರಾವೆಲ್ ಮಾಡಬೇಕು ಅನ್ನೋ ಹುಚ್ಚಿದ್ರೆ ಹೆಂಗ್ ಬೇಕಾದ್ರೂ ಟ್ರಾವೆಲ್ ಮಾಡ್ಬೋದು ಇಂಡಿಯಾದಲ್ಲಿ. ಈ ಥರ ಟ್ರಾವೆಲ್ ಕೂಡ ಮಾಡ್ಬೋದು. ಜನ ಒಳ್ಳೆಯರಿದ್ದಾರೆ. ಲಾಸ್ಟು ಅಟ್ಲೀಸ್ಟ್ ನಮ್ಮ ಹತ್ರ ಏನೂ ಇಲ್ಲ ಅಂದ್ರೂ ಕೂಡ ಮನೇಲಿ ಕರೆದು ಊಟ ಇಕ್ಕೋ ಅಂಥ ಜನ ಕೂಡ ಇದ್ದಾರೆ ಇಂಡಿಯಾದಲ್ಲಿ. ಸೊ ತುಂಬ ಒಳ್ಳೆ ಜನ ಇದ್ದಾರೆ, ಅದೇ ಹೇಳೋದು. ಈಗ ಯಾವುದಾದ್ರೂ ಒಂದು ಟೂ ವೀಲರು ಯಾವ್ದಾದ್ರು ಒಂದು ಗಾಡಿ ತಗೊಂಡು ಇಲ್ಲಿಂದ ಒಂದು ಒಂದು ಹತ್ತು ಕಿಲೋಮೀಟ್ರ್ ಹೋಗ್ಬೇಕು. ಹತ್ತು ಕಿಲೋಮೀಟ್ರ್ ಹೋಗಿ ಮತ್ತೆ ಲೆಫ್ಟ್ ಹೋಗ್ಬೇಕು. ಯಾವುದಾದ್ರೂ ಟೂ ವೀಲರ್ ಬಂದರೆ ನಿಲ್ಸೋಣ. ಬಿಸಿಲು ಆಲ್ರೆಡಿ ಬಿಸಿಲು ಸರಿಯಾಗಿ ಬರ್ತಾಯಿತ್ತು. ಬೆಳಿಗ್ಗೆ ಆರು ಗಂಟೆ ಏಳು ಗಂಟೆಗೆ ಸ್ಟಾರ್ಟ್ ಆಗಿದ್ದು, ಹತ್ತುವರೆಗೆಲ್ಲ ನಾನು ಜಬಲ್ಪುರ್ ರೀಚ್ ಆದೆ. ಹತ್ತತ್ರ ನೂರ ಅರವತ್ತು ಕಿಲೋಮೀಟ್ರು ನಾನ್ ಸ್ಟಾಪಾಗಿ ಬಂದಿದ್ದಾಯಿತು. ನೋಡೋಣ ಇವತ್ತು ಆದಷ್ಟು ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಲಿಫ್ಟ್ ಕೇಳ್ಕೊಂಡು ಹೋಗೋಣ. ಬೈಕ್ನವರೆಲ್ಲ ಹಂಗೆ ಹೋಗ್ತಾರೆ, ಈ ಕಡೆ ಯಾರು ಬರ್ತಾ ಇಲ್ಲ. ಲಾರಿ ಮಾತ್ರ ಹಂಗೆ ಹೋಗ್ತಾರೆ. ಲಿಫ್ಟ್ ಕೊಡಲಿಲ್ಲ. ನೋಡೋಣ, ಸ್ವಲ್ಪ ಹಂಗೆ ಮುಂದೆ ಸ್ವಲ್ಪ ಮುಂದೆ ಹೋದ್ರೆ ಸಿಗ್ಬೋದು ಮೇ ಬಿ. ಲಿಫ್ಟ್ ಅಂತೂ ಸಿಕ್ಕೇ ಸಿಗುತ್ತೆ, ಅದ್ರಾಗ ಇನ್ನೊಂದು ಡೌಟೇ ಇಲ್ಲ. ಬಟ್ ಏನಂದರೆ ಯಾವಾಗ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ವೆಯ್ಟ್ ಮಾಡಬೇಕಷ್ಟೆ.